ಮದ್ಯ ಮಾಂಸಗಳ ಮುಟ್ಟವೆಂದೆಂಬಿರಿ ನೀವು ಕೇಳಿರೆ, ಮದ್ಯವಲ್ಲವೇನು ಅಷ್ಟಮದಂಗಳು, ಮಾಂಸವಲ್ಲವೇನು ಸಂಸಾರ ಸಂಗ. ಈ ಉಭಯವನತಿಗಳೆದಾತನೇ ಗುಹೇಶ್ವರ ಲಿಂಗದಲ್ಲಿ ಲಿಂಗೈಕ್ಯನು. ಕೆಲವರು ಬಾಹ್ಯವಾಗಿ ನಾವು ಬಹಳ ಶುದ್ಧ ಎಂಬಂತೆ ತೋರಿಸಿಕೊಳ್ಳುತ್ತಾರೆ, ಆದರೆ ಒಳಗೆ ಅವರು ಬಹಳ ಅಶುದ್ಧವಾಗಿರುತ್ತಾರೆ, ಕೊಳಕಾಗಿರುತ್ತಾರೆ. ಇದನ್ನು ಅಲ್ಲಮರು ಇಲ್ಲಿ ಅಣುಕಿಸುತ್ತಿದ್ದಾರೆ. ನಾವು ಮಾಂಸ ಮದ್ಯ ಸರಾಯಿಗಳನ್ನು ನಾವು ಮುಟ್ಟುವುದಿಲ್ಲ ಎನ್ನುತ್ತಾರೆ, ಆದರೆ ನಮ್ಮೊಳಗಿನ ಅಷ್ಟಮದಗಳು ಮದ್ಯವಲ್ಲವೇ? ಅಂದರೆ ಧನಮದ, ಕುಲಮದ, ವಿದ್ಯಾಮದ, ಅಧಿಕಾರಮದ, ರೂಪಮದ, ಇವು 8 ರೀತಿಯ ಅಷ್ಟಮದಗಳು ಎನ್ನುತ್ತಾರೆ. ಮದ್ಯ ಕುಡಿದ ಮನುಷ್ಯ ಮತ್ತಿನಲ್ಲಿರುತ್ತಾನೆ, ಹಾಗೆಯೇ ಅಹಂಕಾರಗಳಿಂದ ಕೂಡಿದ ಮನುಷ್ಯ ಕೂಡ ಮತ್ತಿನಲ್ಲೇ ಇರುತ್ತಾನೆ. ಮದ್ಯ ಕುಡಿದ ಮನುಷ್ಯ ಸಮಾಜದ ಶಾಂತಿಯನ್ನು ಹಾಳು ಮಾಡುವುದಕ್ಕಿಂತ ಈ ಕುಲಮದ, ಧನಮದ, ಅಧಿಕಾರ ಮದಗಳಿಂದ ಸಮಾಜ ಹಾಳಾಗಿರುವುದೇ ಹೆಚ್ಚು. ಹಾಗೆ ಸಂಸಾರ ಸಂಘ ಮಾಂಸವಲ್ಲವೇನು ಎಂಬ ಪ್ರಶ್ನೆ ಇಲ್ಲಿ ಅಲ್ಲಮರು ಕೇಳುತ್ತಾರೆ. ಒಬ್ಬರನ್ನೊಬ್ಬರು ಆಕರ್ಷಿಸುವ ದೈಹಿಕ ಸೆಳೆತ, ದೇಹವನ್ನು ಭೋಗಿಸಿ ಪಡೆಯುವ ಸುಖ ಇವು ಮಾಂಸ ಸೇವನೆಯಂತೆ ಅಲ್ಲವೇ ಎಂಬುದು ಅಲ್ಲಮರ ವ್ಯಾಖ್ಯಾನ. ನಾವು ಮಾಂಸ ತಿನ್ನುವುದಿಲ್ಲ, ಪರಿಶುದ್ಧ ಸಸ್ಯಾಹಾರವನ್ನು ಎಂದುಕೊಳ್ಳುವ ಮಂದಿ ನಡೆಸುತ್ತಿರುವ ಕೆಟ್ಟ ಸಂಸಾರ ಮಾಂಸಕ್ಕಿಂತಲೂ ಕ್ರೂರವಾಗಿದೆ ಎಂಬ ಅಣಕು ಮಾತಿಲ್ಲಿದೆ. ಈ ಉಭಯವನ್ನು ಅಂದರೆ ಅಷ್ಟಮದ ಹಾಗೂ ಸಂಸಾರದ ಸಂಘವನ್ನು ಮೀರಿ ನಿಂತವನು ಗುಹೇಶ್ವರ ಲಿಂಗದಲ್ಲಿ ಲಿಂಗೈಕ್ಯನಾಗಲು ಅರ್ಹನಾಗುತ್ತಾನೆ ಎಂದು ಅಲ್ಲಮರು ಇಲ್ಲಿ ಹೇಳುತ್ತಿದ್ದಾರೆ. ತುಂಬಿದ ತೊರೆಯ ಹಾಯ್ದವೆಂದು ಹರಿಗೋಲ ನೇರುವ ಅಣ್ಣಗಳು ನೀವು ಕೇಳಿರೆ, ತೊರೆಯೊಳಗಣ ನೆಗಳು ಹರಿಗೋಲ ನುಂಗಿದಡೆ ಗತಿಯಿಲ್ಲ ಎಚ್ಚೆತ್ತು ನಡೆಯಿರೆ. ನಡುದೊರೆಯಲ್ಲಿ ಹುಟ್ಟು ಹಾಕಿದಡೆ ಹರಿಗೋಲು ಮುಳುಗದೆ ಏರಿದವರು ಸತ್ತರು. ಇದರೊಳ ಹೊರಗ ನರಿಯದಾತನಲ್ಲದೆ ಗುಹೇಶ್ವರ ಲಿಂಗದಲ್ಲಿ ಅಚ್ಚ ಶರಣನಲ್ಲ. ಈ ನಮ್ಮ ಸಂಸಾರವೆಂಬುದು ಒಂದು ತುಂಬಿದ ನದಿ. ಅದನ್ನು ನಾವು ದಾಟಬೇಕೆಂದು ದೋಣಿಯನ್ನು ಏರುತ್ತೇವೆ. ಈ ದೇಹವೇ ಈ ತೊರೆಯನ್ನು ಅಂದರೆ ನದಿಯನ್ನು ಹಾಯಬೇಕಾದ ಹರಿಗೋಲು. ಹುಟ್ಟು ಹಾಕುತ್ತಾ ಮುಂದೆ ಸಾಗುತ್ತೇವೆ. ಆದರೆ ಆ ನದಿಯಲ್ಲಿ ಅಲ್ಲಲ್ಲಿ ಮೊಸಳೆಗಳು ಅವು ದಾಳಿ ಮಾಡಿ ನಮ್ಮ ಹರಿಗೋಲನ್ನು ಮುಳುಗಿಸುತ್ತವೆ. ಹಾಗಾಗಿ ಎಚ್ಚರದಿಂದ ನಡೆಯಬೇಕು. ಅಂದರೆ ಈ ಸಂಸಾರ ಎಂಬ ತೊರೆಯಲ್ಲಿ ಮಾಯಾಮೋಹ ಎಂಬ ಮೊಸಳೆಗಳಿವೆ. ಅವು ಆಗಾಗ ನಮ್ಮ ಅರಿವಿನ ಮೇಲೆ ದಾಳಿ ಮಾಡಿ ನಮ್ಮನ್ನು ಮುಳುಗಿಸುತ್ತವೆ. ಆಗ ನಾವು ಸಂಸಾರವೆಂಬ ತೊರೆಯನ್ನು ದಾಟಲು ಮುಕ್ತಿ ಎಂಬ ಪದವಿಯನ್ನು ಪಡೆಯಲು ಆಗದು. ಹಾಗಾಗಿ ಈ ಮೋಹ ಮಾಯಗಳೆಂಬ ಮೊಸಳೆಗಳಿಗೆ ನಾವು ಸಿಲುಕಬಾರದು ಎನ್ನುವುದು ಅಲ್ಲಮರ ನಿಲುವು. ಈ ತೊರೆಯ ಮಧ್ಯೆ ಅಂದರೆ ಸಂಸಾರದ ಮಧ್ಯೆ ಒಂದು ಹಂತದಲ್ಲಿ ನಾವು ಹುಟ್ಟು ಹಾಕಬೇಕು. ಅಂದರೆ ಈ ಭವವನ್ನು ತೊರೆಯುವ ಸಾಧನೆ ಮಾಡಬೇಕು, ಶಿವಯೋಗವನ್ನು ಆಚರಿಸಬೇಕು. ಆಗ ಹರಿಗೋಲನ್ನು ಏರಿದವರು ಅಂದರೆ ಬಾಳ ನೌಕೆಯನ್ನು ಹತ್ತಿ ಕುಳಿತವರು ಜೀವ ಭಾಗವನ್ನು ಆಗ ಈ ಹರಿಗೋಲನ್ನು ಏರಿದವರು, ಅಂದರೆ ಬಾಳ ನೌಕೆಯನ್ನು ಹತ್ತಿ ಕುಳಿತವರು, ಜೀವಭಾವಗಳನ್ನು ಕಳೆದುಕೊಂಡು ಮಾಯಾಮೋಹಗಳಿಂದ ಮುಕ್ತರಾಗಿ ಅವರು ನಿಜಶರಣ, ಅಚ್ಚ ಶರಣ ಎನಿಸಿಕೊಳ್ಳುತ್ತಾರೆ. ಅವರು ತಮ್ಮ ಒಳಗೆ ಹೊರಗು ಅರಿತಿರುತ್ತಾರೆ. ಹಾಗಾಗಿಯೇ ಅವರು ಗುಹೇಶ್ವರ ಲಿಂಗದಲ್ಲಿ ನಿಜ ಶರಣರಾಗಿ ಸೇರುತ್ತಾರೆ ಎಂದು ಅಲ್ಲಮರು ಇಲ್ಲಿ ಹೇಳುತ್ತಿದ್ದಾರೆ.